ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ Beeraಸಂದ್ರ ಗ್ರಾಮದ ಕೆರೆ ಹಸ್ತಾಂತರ ಕಾರ್ಯಕ್ರಮದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ Beeraಸಂದ್ರ ಗ್ರಾಮದ ಕೆರೆ ಹಸ್ತಾಂತರ ಕಾರ್ಯಕ್ರಮವನ್ನ ನಡೆಸಲಾಯಿತು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕು ಯೋಜನಾಧಿಕಾರಿಗಳಾದ ರವಿರಾಜ್ ನಾಯಕ್ರವರು ಕೆರೆ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಮಾತನಾಡಿ, Beeraಸಂದ್ರ ಮತ್ತು ಬೈರದೇನಹಳ್ಳಿ ಗ್ರಾಮದಲ್ಲಿ ಸುಮಾರು 400 ವರ್ಷಗಳ ಇತಿಹಾಸವಿರುವ ಕೆರೆಯಿದ್ದು, ಈ ಕೆರೆಯ ನೀರು ಸುತ್ತಮುತ್ತಲಿನ ಅನೇಕ ಕುಟುಂಬಗಳಿಗೆ ಹಾಗೂ ಕೃಷಿ ಭೂಮಿಗೆ ಯೋಗ್ಯವಾಗಿದೆ. ಕೆರೆಯ ಕೆಂಪು ಮತ್ತು ಕಪ್ಪು ಮಣ್ಣಿನಿಂದ ಕೂಡಿದ್ದು, ಹೂಳೆತ್ತುವ ದಿನಾಂಕ 5/4/2024ರಂದು ಪ್ರಾರಂಭವಾಗಿ 23/2025ಕ್ಕೆ ಮುಕ್ತಾಯವಾಗಿದೆ. ಜೆಸಿಬಿ 227 ಗಂಟೆ, ಹಿಟಾಚಿ 690 ಗಂಟೆಗಳ ಕಾಲ ಕೆಲಸ ಮಾಡಿದ್ದು, 2801 ಟ್ರ್ಯಾಕ್ಟರ್ ಲೋಡ್ ಮತ್ತು 4142 ಟಿಪ್ಪರ್ ಲೋಡ್ಗಳು ಹೂಳನ್ನ ತೆಗೆಯಲಾಗಿದೆ. ಈ ಹೂಳನ್ನ 310 ಮಂದಿ ರೈತರು ಸಾಗಾಟ ಮಾಡಿ ಕೃಷಿ ಭೂಮಿಗೆ ಬಳಕೆ ಮಾಡಿರುತ್ತಾರೆ. ಈ ಕೆರೆಯ ಅಭಿವೃದ್ಧಿಯಿಂದ ನೀರಿನ ಸಂಗ್ರಹಣಾ ಸಾಮರ್ಥ್ಯ ಹೆಚ್ಚಾಗಿರುತ್ತದೆ. ಕೆರೆ ವಿಸ್ತೀರ್ಣ 30 ಎಕರೆ, ಯೋಜನಾ ಅನುದಾನ 16.27 ಲಕ್ಷ, ಸ್ಥಳೀಯರ ಪಾಲು ಹೂಳು ಸಾಗಾಟ 14.10 ಲಕ್ಷ, ಕಾಮಗಾರಿಯ ಒಟ್ಟು ಮೌಲ್ಯ 30.37 ಲಕ್ಷ. ಕೆರೆ ಸರ್ವೆ ನಂಬರ್ 96 ಕೆರೆಯಿಂದ ನೀರಾವರಿ ಲಭಿಸದ ಕೃಷಿ ಭೂಮಿ 630 ಎಕರೆ, ಪ್ರಯೋಜನ ಪಡೆದುಕೊಂಡ ಕುಟುಂಬಗಳ ಸಂಖ್ಯೆ 450, ಮರುಪೂರ್ಣಗೊಂಡ ಬೋರ್ವೆಲ್ ಹಾಗೂ ಬಾವಿಗಳ ಸಂಖ್ಯೆ 180 ಎಂದು ಯೋಜನಾಧಿಕಾರಿಗಳಾದ ರವಿರಾಜ್ ನಾಯಕ್ರವರು ತಿಳಿಸಿದರು. ಕಾರ್ಯಕ್ರಮವನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳಾದ ಬಸವರಾಜ್ ಅವರು ನಾಮಫಲಕ ಅನಾವರಣ ಮಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರ ಮಾರ್ಗದರ್ಶನದಲ್ಲಿ ಸಾಕಷ್ಟು ರೀತಿಯ ಸಾಮಾಜಿಕ ಸೇವೆಗಳನ್ನು ನಡೆಸುತ್ತಾ ಬರ್ತಾ ಇದೆ. ವಿಶೇಷವಾಗಿ ಶಾಲಾ ಕಟ್ಟಡಗಳಿಗೆ ನೆರವು, ಹಾಲಿನ ಡೈರಿಗೆ ಅನುದಾನಗಳು, ಮಾಶಾಸನ, ಸುಜ್ಞಾನ ನಿಧಿ, ಶಿಷ್ಯವೇತನ, ಕೆರೆ ಅಭಿವೃದ್ಧಿ ಕಾರ್ಯಕ್ರಮಗಳು, ದೇವಸ್ಥಾನ ಜೀರ್ಣೋದ್ಧಾರಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ರಾಜ್ಯದಾದ್ಯಂತ ನಡೆಸ್ತಾ ಇದ್ದು ಅಭಿನಂದನೆಗಳನ್ನ ಸಲ್ಲಿಸಿದ್ರು. ಹಾಗೆಯೇ ಈ ದಿನ ಅಭಿವೃದ್ಧಿಯಾದ ಕೆರೆಯನ್ನ ಗ್ರಾಮಸ್ಥರು ಸರಿಯಾದ ರೀತಿಯಲ್ಲಿ ಸಂರಕ್ಷಿಸಿ ಇನ್ನಷ್ಟು ಅಭಿವೃದ್ಧಿಗೊಳಿಸಬೇಕು ಅಂತ ಹೇಳಿ ಸೂಚಿಸಿದ್ರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಿಲ್ಲಾ ನಿರ್ದೇಶಕರಾದ ಶ್ರೀ ಉಮರಬ್ಬ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಜಿಲ್ಲೆಯಲ್ಲಿ ಕೈಗೊಂಡ ಎಲ್ಲಾ ಚಟುವಟಿಕೆಗಳ ಬಗ್ಗೆ ಸಮಗ್ರ ಮಾಹಿತಿಯನ್ನ ನೀಡಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕೆರೆಗಳನ್ನ ಆಯ್ಕೆ ಮಾಡಿ ಅಭಿವೃದ್ಧಿಗೊಳಿಸುತ್ತೇವೆ ಎಂದು ತಿಳಿಸಿದ್ರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕೆರೆ ಸಮಿತಿಯ ಅಧ್ಯಕ್ಷರಾದ ನಾಗರಾಜ್ ರವರು ವಹಿಸಿದ್ರು. ವೇದಿಕೆಯಲ್ಲಿ ಆಲೂರು ದೊಡ್ಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರಾದ ಶ್ರೀ ಮುನಿರಾಜರವರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಊರಿನ ಪ್ರಮುಖರು, ಕೆರೆ ಸಮಿತಿಯ ಪದಾಧಿಕಾರಿಗಳು, ಪಂಚಾಯತ್ ಸದಸ್ಯರುಗಳು ಭಾಗವಹಿಸಿದ್ರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲಾ ಗಣ್ಯರನ್ನ ಯೋಜನೆಯ ತಾಲೂಕು ಯೋಜನಾಧಿಕಾರಿಗಳಾದ ರವಿರಾಜ್ ನಾಯ್ಕ್ರವರು ಸ್ವಾಗತಿಸಿದ್ರು. ಕೃಷಿ ಮೇಲ್ವಿಚಾರಕ ಮೋಹನ್ ರವರು ವಂದಿಸಿದ್ರು. ವಲಯ ಮೇಲ್ವಿಚಾರಕರಾದ ಆಶಾರವರು, ಸೇವಾ ಪ್ರತಿನಿಧಿ ಗೀತಾ ಹಾಗೂ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ರು.
ನಮ್ಮ ದೇಶ ಅಭಿಮಾನ ಸಂತಸ. ನಿಮಿ ನಿಮಿಷಕ್ಕೊಮ್ಮೆ ಮನಹರುಷ. ಪುಣ್ಯ ಭಾರತ ನಮ್ಮ ದೇಶ, ಅಭಿಮಾನ ಸಂತಸ. ನಿಮಿ ನಿಮಿಷಕ್ಕೊಮ್ಮೆ ಮನಹರುಷ. ಓ ಪುಣ್ಯ ಭಾರತ ನಮ್ಮ ದೇಶ, ಅಭಿಮಾನ ಸಂತಸ. ನಿಮಿ ನಿಮಿಷಕ್ಕೊಮ್ಮೆ ಮನಹರುಷ. ಪಾರತಂತ್ರದ ವಿಷಕಾಲ ನಿಲಯ, ಭಾರತಾಂಬೆಗೆ ಮುಸುಕಿದ ಕಾಲ. ಪಾರತಂತ್ರದ ವಿಷಕಾಲ ನಿಲಯ, ಭಾರತಾಂಬೆಗೆ ಮುಸುಕಿದ ಕಾಲ. ಕೊಸರೆ ಪುಟಿದರು ನೂರಾರು ಜನರು, ಕೊಸರೆ ಪುಟಿದರು ನೂರಾರು ಜನರು, ಸ್ವಾಭಿಮಾನದಿ ಸಿಡಿದೆದ್ದರವರು, ಅಭಿಮಾನ ಸಂತಸ. ನಿಮಿ ನಿಮಿಷಕ್ಕೊಮ್ಮೆ ಮನಹರುಷ. ಓ ಪುಣ್ಯ ಭಾರತ ನಮ್ಮ ದೇಶ.
ಯೋಜನೆಗಳ ಅಧ್ಯಕ್ಷರು, ಧರ್ಮಸ್ಥಳದ ಜಿಲ್ಲಾಧಿಕಾರಿ ವೆಂಕಟ ಪ್ರವರ್ತಿದ ರಾಜ್ಯಶ್ರೀ ವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು, ವಾಪಸ್ಸಿ ಹೇಮಾವತಿ ಹೆಗಡೆ ಅವರ ಶುಭಾಶೀರ್ವಾದವನ್ನು ಮಾಡಿಕೊಳ್ಳುತ್ತಾ, ಇವತ್ತು ವಿಶೇಷವಾಗಿ Beeraಸಂದ್ರ ಗ್ರಾಮದಲ್ಲಿ Beeraಸಂದ್ರ ಕೆರೆ 802ನೇ ಕೆರೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಮ್ಮೂರು ನಮ್ಮ ಕೆರೆ ಅಡಿಯಲ್ಲಿ ಸುಮಾರು 802ನೇ ಕೆರೆಯನ್ನು ನಾವು ಇವತ್ತು ಹಸ್ತಾಂತರ ಮಾಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಸಮಾರಂಭದಲ್ಲಿ ಈಗಾಗಲೇ ನಮ್ಮೊಟ್ಟಿಗೆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಬಹಳಷ್ಟು ಉಪಯುಕ್ತ ಮಾಹಿತಿಯನ್ನು ನೀಡಿದಂತಹ ಗೌರವಾನ್ವಿತ ಜಿಲ್ಲಾಧಿಕಾರಿಗಳನ್ನು ಗೌರವಿಸುತ್ತಾ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿಕೊಂಡಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಅದೇ ರೀತಿ ಕೆರೆ ಸಮಿತಿ ಅಧ್ಯಕ್ಷರೇ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರೇ, ಪಿಡಿಒಗಳೇ, ಈ ಊರಿನ ಹಿರಿಯ
ಬೈರದೇನಹಳ್ಳಿ ಗ್ರಾಮದ ವ್ಯಾಪ್ತಿಯಲ್ಲಿ ಈ ಕೆರೆಯನ್ನ ಅವರು ಅಭಿವೃದ್ಧಿ ಮಾಡಿದ್ದಾರೆ. ಈ ಹಿಂದೆ ಎರಡು ಬಾರಿ ಪಾಪ ವೆಂಕಟೇಗೌಡರು ಮತ್ತೆ ಅವರ ಸ್ನೇಹಿತರು ಕೂಡ ನಮ್ಮ ಕಚೇರಿಗೆ ಆಗಮಿಸಿದ್ರು. ಸರ್, ಇಲ್ಲಿ ಒಂದು ಕೆರೆಯನ್ನು ಡೆವಲಪ್ ಮಾಡಿ ಕೊಟ್ಟಿದ್ದಾರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿಯಲ್ಲಿ. ತಾವು ಬಂದು ಉದ್ಘಾಟನೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ರು. ಅವರು ಹೇಳಿದಾಗೆ ಈ ದಿನ ನಾವಿಲ್ಲಿ ಬಂದಿದ್ದೀವಿ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ಶ್ರೀ ಕ್ಷೇತ್ರದಲ್ಲಿ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಬರೀ ದೇವಸ್ಥಾನ ಅಭಿವೃದ್ಧಿ ಅಷ್ಟೇ ಅಲ್ಲ, ಬರೀ ಎಜುಕೇಶನ್ಸ್ ಮಾತ್ರ ಅಷ್ಟೇ ಅಲ್ಲ, ನಮ್ಮ ರಾಜ್ಯಾದ್ಯಂತ ಈ ರೀತಿ ಗ್ರಾಮಾಭಿವೃದ್ಧಿ ಯೋಜನೆ ಕೆಳಗಡೆ ಅಂಗನವಾಡಿ ಕೇಂದ್ರಗಳಿರ್ಬೋದು, ಶಾಲೆಗಳಿರ್ಬೋದು, ಸ್ವಸಹಾಯ ಸಂಘಗಳಿಗೆ ಮಾರ್ಗದರ್ಶನ ಇರ್ಬೋದು, ಟ್ರೈನಿಂಗ್ ಇರ್ಬೋದು, ಅವ್ರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡುವಂಥದ್ದು ಇರ್ಬೋದು, ಹಾಲಿನ ಡೈರಿಗಳನ್ನ ಕಟ್ಕೊಡ್ತಾ ಇರ್ಬೋದು, ಇವೆಲ್ಲ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಜಿಲ್ಲೆಯಲ್ಲೂ ಕೂಡ ಅವರು ಕ್ಷೇಮವನ ಅಂತೇಳಿ ಒಂದು ನ್ಯಾಚುರೋಪತಿ ಹಾಸ್ಪಿಟಲ್ ರೀತಿ ಒಂದು ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಅದು ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ. ಈ ದಿನ ನಮ್ಮ Beeraಸಂದ್ರ ಗ್ರಾಮದಲ್ಲಿ 30 ಎಕರೆ ಪ್ರದೇಶದಲ್ಲಿ ಅವರು ಒಂದು 16 ಲಕ್ಷದಲ್ಲಿ ಈ ಗ್ರಾಮದಲ್ಲಿ ಕೆರೆಯನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ನಮ್ಮ ಜೊತೆಗೆ ವೇದಿಕೆಯಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ ತಾವೆಲ್ಲರೂ ಇದ್ದೀರಿ. ತಾವು ಕೂಡ ಇನ್ನೂ ಕೂಡ ಇಲ್ಲಿ ಹೆಚ್ಚಿನದಾಗಿ ಮಾಡೋದಕ್ಕೆ ಇನ್ನೂ ಸ್ಕೋಪ್ ಇದೆ. ಇನ್ನೂ ಕೂಡ ಡಿಸಿಲ್ಟಿಂಗ್ ಮಾಡ್ಬೋದು. ಈ ಸಾಯಿಲ್ನ ಕೂಡ ತಮ್ಮ ಹೊಲ ಗದ್ದೆಗಳಿಗೆ ಅದನ್ನು ಬಳಸ್ಕೋಬಹುದು, ಅದನ್ನ ಮಣ್ಣೀರಾಗಿ ಕೂಡ ಬಳಸ್ಬೋದು. ಆ ಕಾರಣಕ್ಕೋಸ್ಕರ ಇನ್ನೂ ಕೂಡ ನೀರು ಹೆಚ್ಚು ಸಂಗ್ರಹಣೆ ಆಗ್ಬೇಕು. ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಸರ್ಫೇಸ್ ವಾಟರ್, ಹೊಳೆ ಅಥವಾ ಕೆರೆಗಳಾಗಿ ಯಾವುದೂ ಇಲ್ಲ. ಬೇರೆ ಜಿಲ್ಲೆಗಳಲ್ಲಿರುವಷ್ಟು ನಮ್ಮಲ್ಲಿ ಯಾವುದೇ ಹೊಳೆಗಳು, ನೀರಿನ ಇದು ಮೂಲಗಳಿಲ್ಲ. ಕೆರೆಗಳ ಮೇಲೆ ನಾವು ಆಶ್ರಯವನ್ನು ಈಗ ಮಾಡಿದ್ದೀವಿ. ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ ನಮ್ಮ 4 ULBಗಳು ಅರ್ಬನ್ ಲೋಕಲ್ ಬಾಡಿಗಳಲ್ಲಿ 1,000ಕ್ಕಿಂತ ಹೆಚ್ಚು ನಾವು ಬೋರ್ವೆಲ್ಗಳಿಂದ ನಾವು ನೀರನ್ನ ಕೊಡ್ತಾ ಇದ್ದೀವಿ. ಗ್ರಾಮಗಳಲ್ಲಿ ನಾವು ಮನೆ ಮನೆಗೆ ಜಲಜೀವನವನ್ನು ಕೊಡುವಂತ JJM scheme ಇದೆ, ಅವೆಲ್ಲವೂ ಕೂಡ ನಮ್ದು ಬೋರ್ವೆಲ್ ವಾಟರ್ ಮೇಲೆ ನಾವು ಡಿಪೆಂಡ್ ಆಗಿದ್ದೀವಿ. ಆ ಕಾರಣಕ್ಕೋಸ್ಕರ ಇಲ್ಲಿ ಬೆಳೆಯುವಂತ ಒಂದೊಂದು ಹನಿಯೂ ಕೂಡ ತುಂಬಾನೇ ಇಂಪಾರ್ಟೆಂಟ್. ಅವೆಲ್ಲವನ್ನು ಕೂಡ ಸಂಗ್ರಹ ಮಾಡ್ಕೊಂಡು ಇಟ್ಕೋಬೇಕಾಗಿದೆ. ಆ ಕಾರಣಕ್ಕೋಸ್ಕರ ನಮ್ಮ ಇಂದಿನ ಕಾಲದಲ್ಲಿ ಏನು ಕುಂಟೆ, ಕೆರೆಗಳು ಎಲ್ಲವೂ ಇದೆ, ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗಡೆ ಅವೆಲ್ಲವನ್ನು ಕೂಡ ಸಂರಕ್ಷಣೆ ಮಾಡಬೇಕು. ಇಲ್ಲಿ PDO ಇದ್ದಾರೆ, ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ಗಳಿದ್ದಾರೆ, ಮತ್ತೆ VO ಇದ್ದಾರೆ. ಅವರೆಲ್ಲರೂ ಕೂಡ ಗಮನಕ್ಕೆ ಸಣ್ಣ ಸಣ್ಣ ಕೆರೆ ಕುಂಟೆಗಳು ಇರುತ್ತೆ, ಅವೆಲ್ಲವೂ ಕೂಡ ಹೂಳೆತ್ತುವ ಕೆಲಸವನ್ನು ತಾವು ಕೈಗೊಳ್ಳಬೇಕು. NNREG ಕೆಳಗಡೆ ಅದಕ್ಕೆ ತಮಗೆ ಅವಕಾಶ ಇದೆ. ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೂಡ ಜೊತೆಗೆ ಈ ಕೆರೆ ಅಭಿವೃದ್ಧಿ ಸಮಿತಿ ನಾಗರಾಜ್ ಅವರು ಇಲ್ಲಿದ್ದೀರಿ. ತಾವು ಏನಿದೆ 1 ಎಕರೆ ಇರ್ಬೋದು, 1 ಗುಂಟೆ ಇರ್ಬೋದು, ಆ ಎಲ್ಲ ಕೆರೆಯನ್ನು ಕೂಡ ತಾವು ಸಂರಕ್ಷಣೆ ಮಾಡೋದು ತಮ್ಮ ಜವಾಬ್ದಾರಿ. ತಾವೆಲ್ಲರೂ ಇವತ್ತೇನು ಈ ಪ್ರೋಗ್ರಾಮ್ ಪಾರ್ಟಿಸಿಪೇಟ್ ಮಾಡಿದ್ರು ನಿಮ್ಮೆಲ್ಲರ ಪುಣ್ಯ ಜಾಸ್ತಿ ಆಗಿದೆ ಅಂತ ಅನ್ಕೊಳ್ಳಿ. ಯಾಕೆಂದ್ರೆ ಇಲ್ಲಿ ಒಂದು ಹನಿ ನೀರನ್ನು ಸಂಗ್ರಹಿಸೋದಕ್ಕೆ ತಮ್ಮೆಲ್ಲರ ಪಾತ್ರ ಇದೆ ಅಂತ ನಾನು ಭಾವಿಸ್ತೀನಿ. ತಮ್ಮ ಮನೆಯಲ್ಲಿ ಮಕ್ಕಳು ಇರ್ಬೋದು, ಹಿರಿಯರು ಇರ್ಬೋದು, ಕಿರಿಯರು ಎಲ್ಲರನ್ನು ಕೂಡ ನೀವು ಇನ್ವಾಲ್ವ್ಮೆಂಟ್ ಮಾಡ್ಕೋಬೇಕು. ಇಲ್ಲಿ ಬಂದು ತಾವು ಕೂಡ ಸ್ವಯಂ ಆಗಿ ಈಗ ಏನು ಕೆರೆ ಗ್ರಾಮಾಭಿವೃದ್ಧಿ ಯೋಜನೆ ಕೆಳಗಡೆ ಅವರು ಪಾಪ ಬಂದು ಮಾಡ್ಕೊಟ್ಟಿದ್ದಾರೆ, ಅಷ್ಟು ಮಾತ್ರ ಸಾಕಾಗುದಿಲ್ಲ. ಎಲ್ಲರೂ ಕೂಡ ಸೇರಿ ಇಲ್ಲಿ ಯಾವುದೋ ಒಂದು ಪ್ಲಾಸ್ಟಿಕ್ ತಂದು ಎಸೆಯೋದು, ಕಸ ಕಡ್ಡಿ ಎಸೆಯೋದು, ಇವೆಲ್ಲ ಕೆಲಸಗಳು ಮಾಡಬಾರ್ದು. ಇಲ್ಲಿ ಗಿಡ ನೆಡುವಂತ ಕೆಲಸ ಮಾಡ್ಬೇಕು. ನಿಮ್ಮ ಮಕ್ಕಳುಗಳು ಎತ್ತಿ ಬಂದು ಬೆಳಿಗ್ಗೆ ಬಂದು ಈ ಮರ ನಾವು ನೆಟ್ಟಿದ್ದು ಅಂತ ಹೇಳ್ಬಿಟ್ಟು ಅವ್ರ ಬರ್ತ್ಡೇ ದಿವಸ ಬಂದು ಈ ಮರ ನೆಡಿ, ಒಂದು ಗಿಡಗಳು ನೆಡಿ, ಅದು ನಿಮಗೆ ಶೋಭೆಯನ್ನು ತರುತ್ತೆ, ನಿಮ್ಗೆ ಪುಣ್ಯ ಜಾಸ್ತಿ ಆಗುತ್ತೆ. ನೀವೆಲ್ಲರೂ ಕೂಡ ಇಂಥ ಒಂದು ಕಾರ್ಯಕ್ರಮಗಳನ್ನು ಭಾಗವಹಿಸಬೇಕು. ಬಹುಶಃ ಈ ಕೆರೆ ಏರಿಯಲ್ಲಿ ಇರ್ತಕ್ಕಂಥ ಈ ಆಳು ಮರಗಳ ಇತಿಹಾಸ ಬೇಕಾದ್ರೆ ನಿಮ್ಮ ಮನೆಗಳು ಕೇಳಿ, ನಿಮ್ ತಂದೆ ಬಿಟ್ಟಿದ್ರೆ ಅಥವಾ ನಿಮ್ಮ ಅಜ್ಜ ತಾತ ಅವರು ಯಾವಾಗಲೂ ಹೇಳ್ತಾರೆ, ಇದು ನಮ್ಮ ತಂದೆ ಕಾಲದಲ್ಲೂ ಈ ಮರ ಇದೆ ಅಂತ ಹೇಳ್ಬಿಟ್ಟು. ಮರಗಳು ನೋಡಿದ್ರೆ ಹೇಳ್ಬೋದು 100 ವರ್ಷದ ಮೇಲಕ್ಕಿಂತ ಹೆಚ್ಚು ಇವಕ್ಕೆಲ್ಲ ವಯಸ್ಸಾಗಿದೆ. ಆ ಕಾರಣಕ್ಕೋಸ್ಕರ ನೀವು ಕೂಡ ಒಂದು ಮರ ನೆಟ್ರೆ ಇಲ್ಲಿ ಆ ಮರ ನೀರು ನೀಡಿರ್ತದೆ. ಮರದಲ್ಲಿ ನೂರಾರು ಪಕ್ಷಿಗಳು, ಪ್ರಾಣಿಗಳು ವಾಸ ಮಾಡುವಂತ ಒಂದು ಜಾಗ ಆಗುತ್ತೆ. ಅದರಿಂದ ಎಲ್ಲರಿಗೂ ಕೂಡ ನಿಮಗೆಲ್ಲ ಪುಣ್ಯ ಲಭಿಸುತ್ತೆ ಅಂತ ನಾನು ಭಾವಿಸ್ತೀನಿ. ತಾವೆಲ್ಲರೂ ಕೂಡ ಹೆಚ್ಚು ಹೆಚ್ಚು ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ನಿಮ್ಮ ಮನೆಯಲ್ಲಿ ನಿಮ್ಮ ಎಲ್ಲ ಮಕ್ಕಳಿಗೂ ತಿಳಿಸ್ಬೇಕು, ಈ ಕೆರೆಗಳನ್ನು ಸಂರಕ್ಷಣೆ ಮಾಡಿಸ್ಕೋಬೇಕು. ಮುಂದಿನ ನಮ್ಮ ಪೀಳಿಗೆಗೆ ಇದನ್ನ ಉಳಿಸಿ ಹೋಗ್ಬೇಕಾಗಿದೆ, ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಅಂತ ಒಂದು ಕರ್ತವ್ಯವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಧರ್ಮಾಧಿಕಾರಿಗಳಾದಂತಹ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ತಾ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಇನ್ನೂ ಹೆಚ್ಚು ಕೆಲಸಗಳನ್ನು ನಾವು ಇಂಥ ಒಂದು ಯೋಜನೆಗಳನ್ನು ಜಾಸ್ತಿ ಹಮ್ಮಿಕೊಳ್ಳೋಣ ನಮ್ಮ ಜಿಲ್ಲೆಗೆ ಅಂತ ಹೇಳಿ ತಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಸಮಯದ ಅಭಾವದಿಂದ ನಾವು ನೀವು ಯಾವ ಟೈಮ್ಗೆ ಹೇಳಿದ್ರೆ ಅದೇ ಟೈಮ್ ಬಂದಿದ್ವಿ. ಆ ಕಾರಣಕ್ಕೋಸ್ಕರ ಅಧ್ಯಕ್ಷರಿದ್ದಾರೆ ಮತ್ತೆ ಕೆರೆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ನಾಗರಾಜ್ ಅವರು ಎಲ್ಲರೂ ಕೂಡ ಮಾತನಾಡಿ ಇನ್ನೂ ಹೆಚ್ಚು ನಮ್ಮ ಪಿಡಿಒ ಇದ್ದಾರೆ, ವಿಎ ಇದ್ದಾರೆ, ಆರ್ಐಗಳಿದ್ದಾರೆ, ಅವರೆಲ್ಲರೂ ಇಲ್ಲಿರ್ತಾರೆ. ಇನ್ನು ಭಾಗವಹಿಸಿ ಇನ್ನು ಏನ್ ಮಾಡ್ಬೋದು, ಇಲ್ಲಿ ಇನ್ನೂ ಆಲ್ರೆಡಿ ಮಳೆಗಾಲ ಪ್ರಾರಂಭ ಆಗಿದೆ, ಇಲ್ಲ ಗಿಡಗಳು ನೆಡಬೇಕು, ಇದ್ರ ಬಗ್ಗೆ ಎಲ್ಲ ಪ್ಲಾನ್ ಮಾಡಿ ನೀವು ಮರಗಳು ನೆಡ್ತೀನಿ ಅಂದ್ರೆ ನಾನು ಆ ದಿವಸನೂ ಕೂಡ ಇಲ್ಲಿ ನಿಮ್ಮಲ್ಲೇ ಒಂದು ಬರ್ತೀನಿ, ಅವತ್ತು ಹೆಚ್ಚು ಮಾತನಾಡೋಣ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ 10 ಹಲವು ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂದಿದೆ. ಇವತ್ತು ಕೇವಲ ಗ್ರಾಮಾಭಿವೃದ್ಧಿ ಯೋಜನೆ ಸ್ವಸಹಾಯ ಸಂಘಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಸ್ವಸಹಾಯ ಸಂಘಗಳು ಒಂದು ಪಾರ್ಟ್ ಅಷ್ಟೇ. ಆದರೆ ಸ್ವಸಹಾಯ ಸಂಘದ ಅಡಿಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಡೆಸ್ತಾ ಬಂದಿದೆ. ವಿಶೇಷವಾಗಿ ನಾವು ಗಮನಿಸಿಕೊಳ್ಬೇಕು, ಒಂದು ಗ್ರಾಮದಲ್ಲಿ ಏನೆಲ್ಲ ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇದೆಯೋ ಆ ಎಲ್ಲ ಮೂಲಭೂತ ಸೌಕರ್ಯಗಳು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಗ್ರಾಮಗಳಿಗೆ ಮುಟ್ಟಿಸಿಕೊಳ್ಳುವಂತ ಕೆಲಸಗಳು ಇವತ್ತಾಗುತ್ತೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕ್ರಮಗಳಲ್ಲಿ ಮುಖ್ಯವಾದ ಕಾರ್ಯಕ್ರಮಗಳು ಇವತ್ತು ಕೆರೆಗಳ ಅಭಿವೃದ್ಧಿ. ಸುಮಾರು 920ಕ್ಕೂ ಮಿಕ್ಕಿ ಕೆರೆಗಳನ್ನು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಹೂಳೆತ್ತುವುದರ ಮುಖಾಂತರ ರೈತರಿಗೆ ಬದುಕನ್ನು ಹಸನು ಮಾಡುವಂತ, ರೈತರ ಕೃಷಿ ಜಮೀನನ್ನು ಅಭಿವೃದ್ಧಿಪಡಿಸುವ ಜೊತೆಯಲ್ಲಿ ರೈತರಿಗೆ ಪೂರಕವಾದ ಹೈನುಗಾರಿಕೆಗಳಿಗೆ ಅಥವಾ ಇನ್ನು ಜಾನುವಾರುಗಳಿಗೆ ನೀರನ್ನು ಒದಗಿಸಿಕೊಡುವ ಅಥವಾ ಪ್ರಾಣಿ ಪಕ್ಷಿಗಳಿಗೆ ನೀರನ್ನು ಒದಗಿಸಿಕೊಡುವ ಜೊತೆಯಲ್ಲಿ ಕುಡಿಯುವ ನೀರುಗಳಿಗೆ ಪೂರಕವಾದ ಕೆಲಸಗಳನ್ನು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಸುಮಾರು 890 ಕೆರೆಗಳು ಈಗಾಗಲೇ ನಿರ್ಮಾಣ ಆಗಿದೆ. ಸುಮಾರು 30ರಿಂದ 40 ಕೆರೆಗಳು ಇವತ್ತು ಕಾಮಗಾರಿ ಪ್ರಗತಿಯಲ್ಲಿದೆ. ಸುಮಾರು 900 ಚಿಲ್ಲರೆ ಕೆರೆಗಳಿಗೆ ಸುಮಾರು 70 ಕೋಟಿ ರೂಪಾಯಿ ಪೂಜ್ಯರ ಅನುದಾನವನ್ನು ಒದಗಿಸುವುದರ ಮುಖಾಂತರ ಅತಿ ದೊಡ್ಡ ಕೊಡುಗೆಯನ್ನು ಇವತ್ತು ಕೆರೆಗಳಿಗೆ ಕೊಟ್ಟಿದ್ದಾರೆ.
ಜಿಲ್ಲಾಧಿಕಾರಿ ಹೇಳಿದ ಹಾಗೆ ಈ ಪ್ರದೇಶದಲ್ಲಿ ಯಾವುದೇ ರೀತಿಯ ನದಿಗಳಿಲ್ಲ ಅಥವಾ ಹೊಳೆಗಳಿಲ್ಲ. ಆದರೆ ಕೇವಲ ಕೆರೆಗಳಿಗೆ ಸೀಮಿತವಾಗಿ ಅಥವಾ ಸಣ್ಣ ಏನು ಹಳ್ಳ ಕೊಳ್ಳಗಳಿಗೆ ಸೀಮಿತವಾಗಿ ಇವತ್ತು ಇಲ್ಲಿ ಬದುಕುವಂತ ಕೆಲಸಗಳಾಗುತ್ತೆ. ಇಲ್ಲಿ ಮಳೆ ಬಂದ್ರೆ ಮಾತ್ರ ನೀರು, ಮಳೆ ಬಂದಿಲ್ಲ ಅಂತ ಹೇಳಿದ್ರೆ ನೀರಿನ ಸೋರ್ಸಸ್ಗಳಿಲ್ಲ. ನೀವೆಲ್ಲರೂ ಗಮನಿಸಿರ್ಬೋದು, ಸುಮಾರು 20-30 ವರ್ಷಗಳ ಹಿಂದೆ ಇಲ್ಲಿ ಕೆರೆಗಳನ್ನು ಮಾಡುವಾಗ, ಇದು ಬೋರ್ವೆಲ್ಗಳು ಕೊರೆದಾಗ 300-400 ಫೀಟ್ಗಳಿಗೆ ಬಹಳಷ್ಟು ಸುಂದರವಾದ ನೀರು ಸಿಗ್ತಾ ಇತ್ತು. ಆದ್ರೆ ಈಗಿನ ಪರಿಸ್ಥಿತಿಯಲ್ಲಿ ನೋಡಿದ್ರೆ 1400, 1500 ಫೀಟ್ ಕೊರೆದ್ರು ಕೂಡ ಬೋರ್ವೆಲ್ಗಳು ಬರಡಾಗಿ ಸಿಗ್ತದೆ, ನೀರು ಸಿಗದೆ ಇರುವಂತ ಪರಿಸ್ಥಿತಿಗಳು ನಾವು ಕಾಣ್ತಾ ಇದ್ದೇವೆ. ಯಾಕಂದ್ರೆ ನೀರಿನ ಅಂತರ್ಜಲ ಕುಸಿತ ಆಗಿದೆ. ನೀರಿನ ಅಂತರ್ಜಲಗಳನ್ನು ನಾವು ನಿರ್ವಹಣೆ ಅದನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡುವಲ್ಲಿ ನಾವು ಸೋತಿದ್ದೇವೆ. ಆದ ಕಾರಣ ಈ ಎಲ್ಲ ಇದ್ದಂತ ಕೆರೆಗಳನ್ನು ಕಮರ್ಷಿಯಲ್ ಆಗಿ ನಾವು ಬಳಕೆ ಮಾಡುವಂತ ಕೆಲಸಗಳಾಗ್ತಾ ಇದೆ. ಯಾವಾಗ ಕೆರೆಗಳು ಒಂದು ಅಂದಾಜಲ್ಲಿ ಹೇಳ್ತಾರೆ, ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ನಗರ ಜಿಲ್ಲೆಗಳಲ್ಲಿ ಸುಮಾರು 48,000 ಕೆರೆಗಳಿದೆ. ಆದ್ರೆ ಇವತ್ತಿನ ಅಂಕಿಅಂಶ ನೋಡಿದ್ರೆ 10,000 ಕೆರೆಗಳು ಕೂಡ ಕಾಣ್ತಾ ಇಲ್ಲ. ಅಂದ್ರೆ ಎಲ್ಲವೂ ಕೂಡ ಒತ್ತುವರಿಯಾಗಿದೆ. ಜೊತೆಯಲ್ಲಿ ಬೇರೆ ಬೇರೆ ಇದಕ್ಕೋಸ್ಕರ ಬಳಕೆ ಮಾಡುವಂತ ಕೆಲಸಗಳನ್ನು ಮಾಡಿದೆ. ಅದು ಪುನಃ ನಮ್ಮ ಮುಂದಿನ ಪೀಳಿಗೆಗಳಿಗೆ ನಾವು ನೀರುಗಳನ್ನು, ಸೋರ್ಸಸ್ಗಳನ್ನು ಕೊಡ್ಬೇಕು ಅಂತ ಹೇಳಿದ್ರೆ ಇವತ್ತು ನಾವು ಕೆರೆಗಳನ್ನು ಅಭಿವೃದ್ಧಿಪಡಿಸಬೇಕು, ಹಳ್ಳ ಕೊಳ್ಳಗಳನ್ನು ಅಭಿವೃದ್ಧಿಪಡಿಸುವಂತ ಕೆಲಸ ಆಗಬೇಕು. ಅದು ಕೇವಲ ಗ್ರಾಮ ಪಂಚಾಯತಿಯ ಜವಾಬ್ದಾರಿ ಅಲ್ಲ, ಧರ್ಮ.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.